ನಮ್ಮ ವೆಬ್‌ಸೈಟ್‌ನಲ್ಲಿ ಹೇಗೆ photo selection ಮಾಡೋದು ಅಂತ ನೋಡೋಣ. ಮೊದಲು ನಿಮಗೆ ಕೊಟ್ಟ ವೆಬ್‌ಸೈಟ್ ಲಿಂಕ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಂತಹ ವೆಬ್‌ಸೈಟ್ ಓಪನ್ ಆಗಿರುತ್ತೆ. ಇಲ್ಲಿ ಮೇಲೆ ನೋಡಿದರೆ ಇನ್ಸ್ಟಾಲ್ ಅನ್ನೋ ಆಪ್ಷನ್ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿದ ಮೇಲೆ ಈ ವೆಬ್ ಆ್ಯಪ್ ಅನ್ನು ನಿಮ್ಮ ಸಿಸ್ಟಮ್ನಲ್ಲಿ ಇನ್ಸ್ಟಾಲ್ ಮಾಡ್ಕೋಬಹುದು. ಈಗ ಇನ್ಸ್ಟಾಲ್ ಆಗಿದೆ. ಈಗ ಲಾಗಿನ್ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಒತ್ತಿರಿ. ಈಗ ಆ ಮೊಬೈಲ್ ನಂಬರಿಗೆ ಒಂದು OTP ಬಂದಿರತ್ತೆ, ಅದನ್ನು ವೆರಿಫೈ ಮಾಡಿ. ವೆರಿಫೈ ಮಾಡಿ ಒಳಗಡೆಗೆ ಹೋದರೆ ನಿಮ್ಮ ಈವೆಂಟ್ ಬಂದಿರತ್ತೆ. ಆ ಈವೆಂಟ್ನ ಕ್ಲಿಕ್ ಮಾಡಿ ಒಳಗಡೆಗೆ ಹೋದರೆ photo selection ಮಾಡೋ ಆಪ್ಷನ್ ಬಂದಿರತ್ತೆ. ಆ photo selection ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದರೆ ವೆಡ್ಡಿಂಗ್ ಫೋಟೋಸ್ ಅನ್ನೋ ಫೋಲ್ಡರ್ ಇರುತ್ತೆ. ಇದೇ ರೀತಿಯಾಗಿ ನಿಮ್ಮ ಈವೆಂಟ್ ಫೋಟೋಸ್ಗಳು ಸಪ್ರೇಟ್ ಸಪ್ರೇಟ್ ಫೋಲ್ಡರ್ಗಳಾಗಿ ಬೇರೆ ಬೇರೆ ಹೆಸರಿನಲ್ಲಿ ಇರುತ್ತೆ. ಆ ಫೋಲ್ಡರ್ನ ಕ್ಲಿಕ್ ಮಾಡಿ ಒಳಗಡೆಗೆ ಹೋದರೆ ನಿಮ್ಮ ಫೋಟೋಸ್ಗಳೆಲ್ಲ ಲಭ್ಯವಾಗಿರುತ್ತೆ. ಈ ಫೋಟೋಸ್ ಎಲ್ಲವನ್ನು ಹೊರಗಡೆ ಈ ರೀತಿಯಾಗಿ ನೋಡಿಕೊಂಡು ಸೆಲೆಕ್ಟ್ ಅಥವಾ ರಿಜೆಕ್ಟ್ ಮಾಡಬಹುದು. ಅಥವಾ ಈ ಫೋಟೋವನ್ನು ಕ್ಲಿಕ್ ಮಾಡಿದರೆ ಕೆಳಗೆ ನೋಡಿದರೆ ಸೆಲೆಕ್ಟ್ ಮತ್ತು ರಿಜೆಕ್ಟ್ ಅನ್ನೋ ಆಪ್ಷನ್ಗಳು ಇರುತ್ತವೆ. ರೈಟ್ ಆರೋನ ಕ್ಲಿಕ್ ಮಾಡಿದರೆ ಸೆಲೆಕ್ಟ್ ಆಗುತ್ತೆ, ಲೆಫ್ಟ್ ಆರೋನ ಕ್ಲಿಕ್ ಮಾಡಿದರೆ ರಿಜೆಕ್ಟ್ ಆಗುತ್ತೆ. ಈ ರೀತಿಯಾಗಿ ಆಯ್ಕೆಯನ್ನು ಸಂಪೂರ್ಣವಾಗಿ ಮುಗಿಸಿದ ನಂತರ, ಎಲ್ಲವೂ ಖಚಿತವಾದ ನಂತರ ಹೊರಗೆ ಬಂದು ಮೇಲೆ ಸ್ಕ್ರಾಲ್ ಮಾಡಿ ಹೋಮ್ ಆಯ್ಕೆನ ಕ್ಲಿಕ್ ಮಾಡಿ. ಈಗ ಕೆಳಗೆ ನೋಡಿದರೆ ಸಬ್ಮಿಟ್ photo selection ಎಂಬ ಆಯ್ಕೆ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ಒಂದು ಕನ್ಫರ್ಮೇಷನ್ ಕೇಳುತ್ತೆ. ಓಕೆ ಒತ್ತಿದರೆ photo selection ಎಲ್ಲ ಈಗ ಸಬ್ಮಿಟ್ ಆಗಿರುತ್ತೆ. ಇದು ಆದ ಮೇಲೆ ನೀವು ಯಾವುದೇ photo selection ಮಾಡಲಾಗುವುದಿಲ್ಲ. ಮೇಲಿನ ಬದಲಾವಣೆಗಾಗಿ ನಿಮ್ಮ ಸ್ಟುಡಿಯೋವನ್ನು ಸಂಪರ್ಕಿಸಿ. ಧನ್ಯವಾದಗಳು.